ಇವತ್ತಿನ ಕಥಾಭಾಗ ರಾಜಾ ವಿಕ್ರಮ. ಅರ್ಚಕರಾಗಿರ್ತಕ್ಕಂಥ ಉಪೇಂದ್ರ ಕುಮಾರ್ ಅವರ ಅಪ್ಪಣೆ ಮೇರೆಗೆ ಆ ಮಹಾಮಹಿಮನಾಗ್ತಕ್ಕಂಥ ಶನೇಶ್ವರ ಸ್ವಾಮಿಯ ಪ್ರಚಂಡ ಲೀಲೆಯನ್ನು, ಆ ಶನೇಶ್ವರ ಸ್ವಾಮಿಯ ಚರಿತ್ರೆಯನ್ನು ನಾವು ನೀವುಗಳೆಲ್ಲ ಹಾಡಿ ಹೇಳಿ ಕೇಳಿ ಆ ಪರಮಾತ್ಮನ ಕೃಪೆಗೆ ಪಾತ್ರರಾಗೋಣ. ಎಲ್ಲರೂ ಕೂಡ ಭಗವಂತನ ನಾಮಸ್ಮರಣೆ ಮಾಡ್ಕೋಬೇಕು ಒಂದ್ಸರಿ. ಏಕೆಂದರೆ ಇದು ಪವಿತ್ರವಾಗತಕ್ಕಂಥ ಒಂದು ದಿವಸ, ಶ್ರಾವಣ ಶನಿವಾರದ ಪ್ರಥಮ ದಿವಸ. ಈ ಶನಿವಾರದಂದು ಯಾಕೆಂದರೆ ಈ ಶ್ರಾವಣ ಮಾಸದಲ್ಲಿ ಆ ಭಗವಂತನ ನಾವು ಜಾಸ್ತಿ ಕತೆಗಳು ಮಾಡೋದು, ಭಜನೆಗಳನ್ನು ಮಾಡೋದು, ಆ ಪರಮಾತ್ಮನ ಸ್ಮರಣೆ ಯಥೇಚ್ಛವಾಗಿ ನಡೆಯುತ್ತೆ. ಅಂದರೆ ಸರ್ವಂತರ್ಯಾಮಿಯಾತಕ್ಕಂಥ ಭಗವಂತ ಶ್ರೀಹರಿ ಕೃಷ್ಣ ಪರಮಾತ್ಮ ಅವತಾರ ಮಾಡ್ತಕ್ಕಂಥ ಒಂದು ಮಾಸ ಇದು. ಎಲ್ಲಿ ಕೃಷ್ಣ ಪರಮಾತ್ಮ ಹುಟ್ಟುತ್ತಂಥದ್ದು? ಯಾವ ಸೆರಮನೆಯಲ್ಲಿ ಭಗವಂತ ಅವತಾರ ಮಾಡ್ದ ಅಂತಹ ಸರ್ವಂತರ್ಯಾಮಿಯಾತ ಭಗವಂತ ಯಾವ ಸೆರಮನೆಯಲ್ಲಿ ಅವತಾರ ಮಾಡಿ ಈ ಜಗತ್ತನ್ನು ಉದ್ಧಾರ ಮಾಡಿದ್ನೋ ಅದಕ್ಕೋಸ್ಕರವಾಗಿ ಈ ಶ್ರಾವಣ ಮಾಸದಲ್ಲಿ ಆ ಪರಮಾತ್ಮನ ಸ್ಮರಣೆಯನ್ನು ನಾವು ಯಥೇಚ್ಛವಾಗಿ ಮಿಗಿಲಾಗಿ ಆ ಪರಮಾತ್ಮನ ಸ್ಮರಣೆ ಮಾಡ್ತಾ ಇದ್ದೀವಿ. ಅಂದ ಮೇಲೆ ನೀವೆಲ್ಲರೂ ಗಟ್ಟಿಯಾಗಿ ಒಂದ್ಸಾರಿ ಗೋವಿಂದ ಅಂದರೆ ಶ್ರೀಮದ್ರಮಾರಮಣ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ, ನವಗ್ರಹಗಳ ಪಾದಕ್ಕೆ ಗೋವಿಂದ, ಜಯ ನಮ ಪಾರ್ವತೀ ಪದಯೇ ಹರ ಹರ. ಮೆರವ ಪುರದೊಳು ಪಿರಿಯವನೆನಿಸಿದ ಪರಮ ಪುರುಷ ಹರಿಚರಿತವ ಪಾಡ ಪಾಡಿಪುಗಳಲತಿ ಮೋದವೆನಿಪುದು, ಪಾಡಿಪುಗಳಲತಿ ಮೋದವೆನಿಪುದು ಸುರತಿನ ಭಾಗ್ಯತು ಸಾಧಕವೋ ರಮಕರೇ ಜಯ ರಾಮ ಕರೆ. ರಾಮ ರಾಮ ಜಯ ರಾಮ ಹರೇ, ರಾಮ ರಾಮ ಜಯ ರಾಮ ಹರೇ, ರಾಮ ರಾಮ ಜಯ ರಾಮ ಹರೇ, ರಾಮ ಹರೇ ಜಯ. ಚೋದ್ಯವೆನಿಸುವ ಚೋಳ ದೇಶದಿ ಸತ್ಯ ಚೋಳ ನೆಂಬ ರಾಜ ಒದಗಿ ಶನಿಯ ಪ್ರಭಾವದಿಂದ ಇರುತ್ತಲೇ ರಮಗರೆ ಜಯ ರಾಮ ಗರೆ. ರಾಮ ರಾಮ ಜಯ ರಾಮ ಹರೇ, ರಾಮ ರಾಮ ಜಯ ರಾಮ ಹರೇ, ರಾಮ ಜಯ ರಾಮ ಹರೇ ರಾಮ ಹರೇ ಜಯ ರಾಮ ಹರೇ ರಾಮ ಹರೇ ಜಯ ರಾಮ. ಈ ನಮ್ಮ ಭರತಖಂಡದಲ್ಲಿ ಹಲವಾರು ರಾಜ್ಯಗಳಲ್ಲಿ ಅಂಗ, ವಂಗ, ಕಳಿಂಗ, ಕಾಶ್ಮೀರ, ಕುಂತಳ, ಮಾಳವ, ಸಿಂಧು, ಸೌರಾಷ್ಟ್ರ, ಗುರ್ಜರ, ಬರ್ಬರ, ನೇಪಾಳ, ಇದಕ್ಕೆ ಹೇಳ್ತಾರೆ ಚಪ್ಪನ್ನೈವತ್ತಾರು ದೇಶ ಅಂತ. ಈ ಚಪ್ಪನ್ನೈವತ್ತಾರು ದೇಶದಲ್ಲಿ ಶ್ರೇಷ್ಠವಾದ ಪಟ್ಟಣ ಅಂದರೆ ಚೋಳ ದೇಶ. ಆ ಚೋಳ ದೇಶವನ್ನು ಯಾವ ಸತ್ಯೇಂದ್ರ ಚೋಳ ಎಂಬಂಥ ಮಹಾರಾಜ ತಾನು ರಾಜ್ಯಭಾರ ಮಾಡ್ತಾ ಇದ್ದ. ಭಗವಂತ ಕೊಟ್ಟಂಥ ಸಕಲೈಶ್ವರ್ಯವೆಲ್ಲ ಇದೆ. ಸತಿ ಸುತರಿಂದೊಡಗೂಡಿ, ಮಂತ್ರಿ ಸೇನಾಪತಿಗಳಿಂದೊಡಗೂಡಿ, ಸಾವಿರಾರು ಜನ ಪ್ರಜೆಗಳಿಂದೊಡಗೂಡಿ ಆ ಭವ್ಯವಾಗ್ತಕ್ಕಂಥ ಆ ರಾಜ್ಯವನ್ನು ತಾನು ಪರಿಪಾಲನೆ ಮಾಡ್ತಾ ಇದ್ದಾನೆ. ಯಾವುದಕ್ಕೇನು ಕಡಿಮೆ ಇಲ್ಲ, ಎಲ್ಲವನ್ನ ಭಗವಂತ ಕೊಟ್ಟಿದ್ದಾನೆ. ಅಂದರೆ ಈ ಮನುಷ್ಯನಿಗೆ ಬರಬೇಕಾದ್ದೊಂದಿದೆ, ಬರಬಾರದ್ದೊಂದಿದೆ. ಭಗವಂತ ನಮಗೆಲ್ಲವನ್ನು ಕೊಟ್ಬಿಟ್ಟಾಗ ಬರಬಾರದ್ದು ಯಾವುದು? ನಾನು. ಅದು ಬಂದ್ಬಿಟ್ರೆ ಖಂಡಿತವಾಗಲೂ ಮನುಷ್ಯ ಊರ್ಜಿತವಾಗಲ್ಲ. ಅಗ್ನಿ ಹುಟ್ಟಿದ ಸ್ಥಳವನ್ನು ಯಾವ ರೀತಿಯಾಗಿ ನಾಶ ಮಾಡುತ್ತೋ ಅದೇ ರೀತಿಯಾಗಿ ಅಹಂಕಾರ ಹುಟ್ಟಿದಂಥ ಮನುಷ್ಯ ತನ್ನನ್ನು ತಾನೇ ನಾಶ ಮಾಡ್ಕೋತಾನೆ ವಿನಃ ಬೇರೆ ಯಾರು ಅವನನ್ನು ನಾಶ ಮಾಡೋ ಸನ್ನಿವೇಶ ಇಲ್ಲ. ಬರಬೇಕಾದ್ದು ಸಾತ್ವಿಕ ಗುಣ, ಧರ್ಮಗುಣ, ದೈವಗುಣ, ಆ ಭಗವಂತ ಸೇವೆಯನ್ನು ಮಾಡ್ತಕ್ಕಂಥ ಗುಣ, ಇದೆಲ್ಲ ಬರಬೇಕಾದ್ರೆ ಮನುಷ್ಯನಿಗೆ ಬಹಳ ಅಪರೂಪ. ಅಂತಹ ಗುಣವನ್ನು ಇವತ್ತಿನ ದಿವಸ ಜಯಲಕ್ಷ್ಮಮ್ಮನವರು, ಅವರ ಪತಿಯವರಾಗಿರ್ತಕ್ಕಂಥ ಶಿವಣ್ಣನವರು ಈ ಪರಮಾತ್ಮನ ಸನ್ನಿಧಿಯಲ್ಲಿ ಮಾಡಿಸ್ತಾ ಇದ್ದಾರೆ ಅಂದರೆ ಆ ಭಗವಂತ ಅವರಿಗೆ ಆ ಮನಸ್ಸನ್ನು ಕೊಟ್ಟಿದ್ದಾನೆ. ಒಂದು ಕಡೆ ಬಸವಣ್ಣವರು ಹೇಳ್ತಾರೆ, ಉಳ್ಳವರು ಶಿವಾಲಯವ ಮಾಡುವರು ನಾನೇನ ಮಾಡಲು ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ನಿನಗೆ ಒನ್ನ ಕಳಸವಯ್ಯ ಅಂದರು. ಉಳ್ಳವರು ಶಿವಾಲಯವ ಮಾಡುವರು. ಏನುಳ್ಳವರು? ದುಡ್ಡಿರೋರೆಲ್ಲ ಧರ್ಮ ಕಾರ್ಯ ಮಾಡ್ತಾರ, ಹಣ ಇರ್ತಕ್ಕಂಥವರೆಲ್ಲ ಪುಣ್ಯ ಕಾರ್ಯ ಮಾಡಲ್ಲ, ಧನಿಕರೆಲ್ಲ ದೇವಸ್ಥಾನ ಕಟ್ಟಲ್ಲ, ಧನಿಕರೆಲ್ಲರೂ ಸೇರಿ ಧರ್ಮ ಕಾರ್ಯ ಮಾಡಲ್ಲ. ಮತ್ತಾರು ಮಾಡ್ತಾರೆ ಅದನ್ನ? ಆ ಮನಸ್ಸುಳ್ಳವರು ಮಾತ್ರ ಮಾಡ್ತಾರೆ. ಆ ಶಿವಣ್ಣನವರಿಗೆ, ಆ ಜಯಲಕ್ಷ್ಮಮ್ಮನವರಿಗೆ ಆ ಭಗವಂತ ಅಂತ ಮನಸ್ಸನ್ನು ಕೊಟ್ಟಿದ್ದಾನೆ. ಅವರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿದ್ದಾನೆ. ಮುಂದೆಯೂ ಕೂಡ ಪುಣ್ಯಪ್ರದವಾಗಲಿ ಅಂತ ಹೇಳ್ತಾ, ಇಲ್ಲಿ ಯಾವ ಸತ್ಯೇಂದ್ರ ಚೋಳ ಮಹಾರಾಜನಿಗೆ ನಾನು ನಾನು ಎಂಬಂತ ಅಹಂಕಾರ ಪ್ರಾಪ್ತವಾಗಿದೆಯಂತೆಯೇ ಒಬ್ಬ ಬ್ರಾಹ್ಮಣ ಪುತ್ರನನ್ನ ಅವನು ಹೀಯಾಳಿಸಿದ. ಆ ಬ್ರಾಹ್ಮಣ ಪುತ್ರ ಅವನಿಗೆ ಶಾಪ ಕೊಟ್ಟ. ಏನಂತ ಶಾಪ ಕೊಟ್ಟ? ನೀನ್ ತಿನ್ನುವ ಅನ್ನ ಉಳುವಾಗಲಿ. ಋಷಿ ಕೊಟ್ಟ ಶಾಪ, ಯತಿಗಳು ಕೊಟ್ಟ ಶಾಪ, ಪುಣ್ಯಾತ್ಮರು ಕೊಟ್ಟಂತ ಶಾಪ ಯಾವತ್ತಿಗೂ ಸುಳ್ಳಾಗಲ್ಲ. ಅದಕ್ಕೋಸ್ಕರ ಹೇಳ್ತಾರೆ ಮಹಾನುಭಾವರು, ಯಾವತ್ತೂ ಕೂಡ ದೈವಭಕ್ತರನ್ನ, ಧರ್ಮಾತ್ಮರುಗಳನ್ನ, ಋಷಿಗಳನ್ನ, ಜ್ಞಾನಿಗಳನ್ನ ನಿಂದಿಸಬಾರದು. ಏಯ್, ಇಡೀ ಶಾಪ. ಏನ್ ಶಾಪ ಕೊಟ್ಟರು? ನೀನ್ ತಿನ್ನುವ ಹುಳುವಾಗಲಿ ಹೋಗುವಂತ ಶಾಪ ಕೊಟ್ಟಿದ್ದಾರೆ. ಶಾಪಗ್ರಸ್ತನಾದ ಯಾವ ಸತ್ಯೇಂದ್ರ ಚೋಳ ಸಿರಿ ಸಂಪತ್ತು ತುಂಬಿ ತುಳುಕಾಡುತ್ತಿದ್ದರೂ ಕೂಡ ಅರಮನೆಯಲ್ಲಿ ಊಟಕ್ಕಾಗಿ ಕುಳಿತುಕೊಂಡರೆ ಸಾಕು, ಅನ್ನದ ಮೇಲೆ ಕೈ ಇಟ್ಟರೆ ಅನ್ನದಿಂದ ಹುಳು ತನ್ನಷ್ಟಕ್ಕೆ ತಾನೇ ಹರಿಯಲಾರಂಭಿಸಿದೆ. ಶಿವನೇ ಅಯ್ಯೋ ಶಂಕರನೇ, ಏನ್ ಪಾಪ ಮಾಡಿದ್ದಕ್ಕಾಗಿ ಈ ರೀತಿ ಆಗ್ತಾ ಇದೆ? ತಿನ್ನುವ ಅನ್ನ ಉಳುವಾದ ಮೇಲೆ ಬದುಕಿರಲು ಸಾಧ್ಯವೇ ಎಂಬುದಾಗಿ ಯಾವ ಮಹಾನುಭಾವನಾರ್ತಕ್ಕಂಥ ಸತ್ಯೇಂದ್ರ ಚೋಳ ದುಃಖ ಪಡ್ತಾ ಇರಬೇಕಾದ್ರೆ, ಗ್ರಹಚಾರ ಕಾಲ ಅಂತ ಹೇಳ್ತಾರೆ. ಮನುಷ್ಯನಿಗೆ ದೈವಬಲ ಯಾವಾಗ ಕಮ್ಮಿ ಆಯಿತೋ ಆ ತನ್ನಷ್ಟಕ್ಕೆ ತಾನೇ ತನ್ನಷ್ಟಕ್ಕೆ ತಾನೇ ಒಂದೊಂದು ಮೆಟ್ಲು ಒಂದೊಂದು ಮೆಟ್ಲು ಮನುಷ್ಯ ಕೆಳಗೆ ಇಳಿತಾ ಇರ್ತಾನೆ. ಅಹಂಕಾರ ತುಂಬಿತು, ತುಂಬಿ ತುಳುಕಾಡು ಅಹಂಕಾರ ಕಂಡಾಗ ಮಹಾನುಭಾವ ಶನೇಶ್ವರ ಸ್ವಾಮಿ ತಾನು ವಕ್ರಿಸಿಕೊಂಡ. ತಾವು ಯೋಚನೆ ಮಾಡಬೇಕು, ಇವನು ಯಾವ ಕಾಲದಲ್ಲಿ ಆ ಮನುಷ್ಯನನ್ನು ಪ್ರವೇಶ ಮಾಡ್ತಾನೆ ಅಂದರೆ, ಎಲ್ಲಿ ಅಹಂಕಾರ ತುಂಬಿರುತ್ತೋ, ಎಲ್ಲಿ ಅಧರ್ಮ ತಾಂಡವಾಡ್ತಾ ಇರ್ತದೋ, ದುರಹಂಕಾರ ಎಲ್ಲಿ ಮೆರಿತಾ ಇರ್ತದೋ, ಅತಿಯಾದ ಕೊಳಕುತನ ಎಲ್ಲಿ ತುಂಬಿ ತುಳುಕಾಡ್ತಾ ಇರ್ತದೋ ಅಂತಹ ಸ್ಥಳದಲ್ಲಿ ಇವನು ಪ್ರವೇಶ ಮಾಡಿಬಿಡ್ತಾನೆ. ಭಕ್ತಿ ಇರುವೆಡೆ, ಧರ್ಮ ಇರುವೆಡೆ ಪರಮಾತ್ಮ ತಾನು ಸೇರೋಲ್ಲ. ಈ ಕಲಿಯುಗದಲ್ಲಿ ಅಂತಹ ದುರ್ಮಾರ್ಗಿಗಳನ್ನ, ದುಷ್ಟರನ್ನ ಮಟ್ಟ ಹಾಕುವುದಕ್ಕಾಗಿಯೇ ಆ ಪರಮಾತ್ಮನ ಅವತಾರವಾಗಿದೆ ಎಂದ ಮೇಲೆ, ಅದಕ್ಕೋಸ್ಕರವೇ ನಾವು ಶ್ರಾವಣ ಶನಿವಾರದಂದು ಇಂಥ ಪುಣ್ಯ ದಿವಸದಂದು ಆ ಪರಮಾತ್ಮನ ನಾವು ಬರುವ ಕಷ್ಟವನ್ನು ಪಾರು ಮಾಡುವುದೇವಾ ಅಂತ ನಾವು ಬೇಡ್ಕೋಬೇಕಾಗಿದೆ. ಇಲ್ಲಿ ಯಾವ ಮಹಾರಾಜನಿಗೆ ಯಾವಾಗ ಪರಮಾತ್ಮ ವಕ್ರಿಸಿಕೊಂಡನೋ ಈ ಬೆನ್ನಿನಲ್ಲಿ ಬೆನ್ನುಪಣಿ ಅಂತಕ್ಕಂಥ ಒಂದು ಗಾಯವಾಗ್ಬಿಡ್ತು. ಈ ಗಾಯಕ್ಕೆ ಇನ್ನೊಂದು ಹೆಸರು ಹೇಳ್ತಾರೆ, ಕಂಡ್ರೆ ಬಿಟ್ಬಿಡ್ವಾ, ಕಾಣ್ದ್ರೆ ಕರ್ಕೊಂಬ ಅಂತ. ಕಂಡ ತಕ್ಷಣ ಇಂಥ ಹಿರಿಯರಿಗೆಲ್ಲ ಅದು ಗೊತ್ತಾಗುತ್ತೆ ಚೆನ್ನಾಗಿ.
ಔಷಧೋಪಚಾರವನ್ನು ಮಾಡಿ ವೈದ್ಯರನ್ನ ಸಂಪರ್ಕಿಸಿ ಅದಕ್ಕೆ ಔಷಧಿಯನ್ನು ಹಾಕ್ಸಿದ್ರೆ ಆ ಮನುಷ್ಯ ಅದರಿಂದ ಬದುಕಬಲ್ಲ. ಅದನ್ನೇನಾದ್ರು ನಾವು ಅಸಡ್ಡೆ ಮಾಡಿಬಿಟ್ರೆ ಆ ಬೆನ್ನುಪಣಿ ಗಾಯನ ಮನುಷ್ಯ ಬದುಕೋದೇ ಇಲ್ಲ. ಅಂತಹ ಬೆನ್ನುಪಣಿ ಗಾಯದ ನೋವನ್ನು ತಡೆಯಲಾರದೆ ರಕ್ತ ಕೀವು ಹರಿಯುತ್ತಿದೆಯಂತೆ, ನೊಣ ಸೊಳ್ಳೆಗಳು ಕಿತ್ತು ತಿನ್ನುತ್ತಿವೆ. ಶನಿರಾಜ ಶನಿರಾಜ, ತಿನ್ನುವ ಹಣ್ಣ ಉಳುವನ್ನವಾಗಿ ಮಾಡಿದೆ. ಈ ಗಾಯದ ನೋವನ್ನು ನಾನು ಸಹಿಸಲಾರದಲ್ಲ ದೇವಾ ಎಂಬುದಾಗಿ ಅಡಿಗಡಿಗೆ ಅಡಿಗಡಿಗೆ ಕಂಬನಿಯನ್ನು ಮಿಡಿಯುತ್ತಾ, ನಿಲ್ಲಲು ನೆಲೆಯಿಲ್ಲ, ಕುಳ್ಳಲು ಸ್ಥಳವಿಲ್ಲ, ಆಳುತ್ತಿದ್ದ ರಾಜ್ಯವನ್ನ ತಾನು ಬಿಡಬೇಕಾದ ಸನ್ನಿವೇಶ ಬಂತು. ಯಾವಾಗ ಪರಮಾತ್ಮ ತಾನು ಕ್ರೂರನಾಗ್ಬಿಟ್ನೋ, ಒಬ್ಬ ರಾಜನಾಗಿದ್ದವನು ನಂಬಿದ ಪ್ರಜೆಗಳನ್ನ, ಕೈಹಿಡಿದ ಹೆಂಡತಿಯನ್ನ, ಸತಿಸುತರೆಲ್ಲರನ್ನ ತಾನು ತೊರೆದು ಕಾಡು ಮಾರ್ಗವಾಗಿ ಹಲೆದಾಡುತ್ತಾ ಬರುತ್ತಿದ್ದಾನೆ. ಶನಿದೇವ ಶನಿದೇವ, ಹೇ ಭಾನುನಂದನ, ಅನಾಥ ರಕ್ಷಕ, ಆಪದ್ಬಂಧುವೇ, ದೀನದಯಾಳು, ಯಾಕಪ್ಪ ಈ ಗತಿಗೆ ನನ್ನನ್ನು ತಂದೆ ಎಂಬುದಾಗಿ ದುಃಖ ಪಡುತ್ತಾ ಬರ್ತಾ ಇದ್ದಾನೆ ಅಂದರೆ ನೋಡಿ, ಆ ಭಗವಂತ ತಾನು ಯಾವಾಗ ಎಂಟನೇ ಕಡೆ ಅಷ್ಟಮ ಸ್ಥಾನವನ್ನು ತಾನು ಸೇರ್ಕೊಂಡು ಅಂತಹ ಕಡುಕಷ್ಟಕ್ಕೆ ಈಡಾಗಿದ್ದಾನೆ ಈ ಸತ್ಯೇಂದ್ರ ಚೋಳ. ಶನಿರಾಜ ಶನಿರಾಜ ಶನಿರಾಜ. ಕಲ್ಲು ಮುಳ್ಳೆನ್ನದೆ, ಬೆಟ್ಟ ಗುಡ್ಡಗಳೆನ್ನದೆ, ಹಳ್ಳ ಕೊಳ್ಳಗಳೆನ್ನದೆ ಇಳಿಯುತ್ತಾ ಜಾರುತ್ತಾ ಬೀಳುತ್ತಾ ದುಃಖದಿಂದ ಬರ್ತಾ ಇದ್ದಾನೆ. ದಯ ಬಾರದೇನೋ ದಯ ಬಾರದೇನೋ ದಿನಕರ ಕುವರ, ದಯ ಬಾರದೇನೋ ದಿನಕರ ಕುವರ, ಏತಕೋ ಶೋಧನೆ ಪಾಮರರೊಳು ನಿನಗೆ, ಏತಕೋ ದೇವಾ ದೇವಾ ಶನಿದೇವಾ ದೇವಾ ಶನಿದೇವಾ.
ಪುರವನ ಬಿಡಿಸಿದೆ ಅರಣ್ಯದೊಳ್ ನಡೆಸಿದೆ, ಪುರವನ ಬಿಡಿಸಿದೆ ಅರಣ್ಯದೊಳ್ ನಡೆಸಿದೆ, ಕಡು ತಾಪಕನ ಈಡು ಮಾಡಿದೆ ತಂದೆ, ಕಡು ಪಾಪಕನ ಈಡು ಮಾಡಿದೆ ತಂದೆ, ಸಹಿಸೆನೋ ನೋವ ಹೇ ದಿನಕರ ಕುವರ, ಸಹಿಸೆನೋ ನೋವ ಹೇ ದಿನಕರ ಕುವರ, ದಯ ಬಾರದೇನೋ ದಿನಕರ ಕುವರ, ದಯ ಬಾರದೇನೋ ದೇವಾ ದೇವಾ ಶನಿದೇವಾ. ತಿನ್ನಲು ಅನ್ನ ಉಳುವಾಗುತ್ತೆ, ಯಾವ ಹಣ್ಣು ಹಂಪಲನ್ನು ಮುಟ್ಟಿದರೂ ಕೂಡ ಅದರಿಂದಲೇ ಉಳು ಬರುತ್ತೆ. ಎಂತಹ ಕಷ್ಟಕ್ಕೆ ಗುರಿಯಾಗ್ಬಿಟ್ಟ ಮಹಾರಾಜ. ಅಡಿಗಡಿಗೆ ಬೀಳುತ್ತಾ ಏಳುತ್ತಾ ದುಃಖ ಪಡುತ್ತಾ ನಡೆಯಲಾರದೆ ಸಂಕಟ ಪಡುತ್ತಾ ಇರಬಾರದು ಈ ಜನ್ಮ, ಈ ಭೂಮಿಗೆ ನಾನು ಭಾರವಾಗ್ಬಿಟ್ಟೆ. ಮನುಷ್ಯನಿಗೆ ಎಲ್ಲ ಇದ್ರೆ ಇನ್ನೂ ನಾಲ್ಕು ದಿವಸ ಬದುಕಬೇಕು ಅನ್ಸುತ್ತೆ. ಪ್ರಪಂಚದಲ್ಲಿ ಎಲ್ಲವೂ ದೂರವಾದಾಗ, ಎಲ್ಲರೂ ದೂರಲಾರಂಭಿಸಿದಾಗ, ಈ ಪ್ರಪಂಚದಲ್ಲಿ ತಾನು ಗಳಿಸಿದವರೆಲ್ಲರೂ ತಾನು ದೂರವಾದಾಗ ಯಾವ ಮನುಷ್ಯನಿಗೂ ಈ ಭೂಮಿ ಮೇಲೆ ಇರಬೇಕು ಅಂತ ಆಸೆ ಹುಟ್ಟಲ್ಲ. ಎಲ್ಲ ಇದ್ದಾಗ ಎಲ್ಲ ಬೇಕು ಅನ್ಸುತ್ತೆ. ಮಹಾರಾಜ ಅಂದುಕೊಂಡ, ಬೇಡಪ್ಪ, ಈ ನನ್ನ ಜನ್ಮವೇ ಇಲ್ಲಿಗೆ ಸಾಕು, ಈ ಪ್ರಾಣವನ್ನು ಕರೆದುಕೊಂಡ್ಬಿಡು, ನಾನು ತಡೆಯಲಾರೆ, ಈ ಗಾಯದ ನೋವನ್ನ ಸಹಿಸಲಾರೆ. ಶನಿರಾಜ ಶನಿರಾಜ ಅಂತ ಹೋಗ್ತಾನೆ. ಈ ಕಡೆ ಯಾವ ನಾರದ ಮಹರ್ಷಿಗಳು ಅಂತರಿಕ್ಷದಲ್ಲಿ ಬರ್ತಾ ಇದ್ದಾರೆ, ಕೈಯಲ್ಲಿ ತಾಳವನ್ನು ಹಿಡ್ಕೊಂಡು ಆ ಭಗವಂತನ ನಾಮಸ್ಮರಣೆಯನ್ನು ಮಾಡಿಕೊಂಡು ಯಾವ ರೀತಿಯಲ್ಲಿ ಬರ್ತಾ ಇದ್ದಾರೆ ಅಂದರೆ, ನಾರಾಯಣ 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 ಶನಿ ಶನಿಯನ್ನು ತನಿ ಹಾಡೋ ಶನಿ ಮಹಾತ್ಮನ ಮಹಿಮೆಯ ನೀನೋಡೋ, ಶನಿ ಶನಿಯನ್ನು ತನಿ ಹಾಡೋ ಶನಿ ಮಹಾತ್ಮನ ಮಹಿಮೆಯ ನೀನೋಡೋ, ಬಣ್ಣಿಸಲಾಗದ ಆನಂದ ಕಾಣುವೆ ಆಗ ನೀ ಕಂದ. ನಾರಾಯಣ ನಾರಾಯಣ.
ಬಣ್ಣಿಸಲಾಗದ ಆನಂದ ಕಾಣುವೆ ಆಗ ನೀ ಕಂದ. ಶನಿ ಶನಿ ಎನ್ನುತ್ತ ನೀ ಹಾಡೋ ಶನಿ ಮಹಾತ್ಮನ ಮಹಿಮೆಯ ನೀ ನೋಡೋ. ನಾರಾಯಣ ನಾರಾಯಣ. ಪ್ರೇಮದಿ ಕರೆದರೆ ಬಾಯದು ಎಲ್ಲಿದ್ದರೂ ಅವನು ಆಲಿಸುವ. ಅಮ್ಮನ ಕೂಗಿಗೆ ಹೂಗೊಡುವ, ಹಸು ಕಂದನ ಹಾಗೆ ಬಳಿ ಬರುವ, ನಿಜ ಭಕ್ತಿಗೆ ಅವನು ಸೋ ಭಕ್ತರನೇ ಕಾಪಾಡುವನು. ನಿಜ ಭಕ್ತಿಗೆ ಅವನು ಸೋಲುವನು, ತನ್ನ ಭಕ್ತರನೇ ಕಾಪಾಡುವನು. ಶನಿ ಶನಿ ಎನ್ನುತ್ತ ನೀ ಹಾಡೋ ಶನಿ ಮಹಾತ್ಮನ ಮಹಿಮೆಯ ನೀ ನೋಡೋ. ಹರಿಯುವ ನದಿಯೋ ಅರುಷದಲ್ಲಿ ತನ್ನ ಶ್ರುತಿಯನ್ನು ಸೇರಿಸಿ ಹಾಡುತ್ತೀರೆ. ನಾರಾಯಣ ನಾರಾಯಣ. ಬೀಸುವ ಗಾಳಿಯು ಜೊತೆಯಾಗಿ ತನ್ನ ಶ್ರುತಿಯನ್ನು ಸೇರಿಸಿ ಹಾಡುತ್ತೀರೆ. ಈ ಪ್ರಕೃತಿಯ ತನ್ನೊಳಗೊಂದಾಗಿ ಶ್ರೀ ಶನಿ ದೇವನ ಪಾಡುತ್ತೀರೆ. ಈ ಪ್ರಕೃತಿಯ ತನ್ನೊಳಗೊಂದಾಗಿ ಶ್ರೀ ಶನಿ ದೇವನ ಪಾಡುತ್ತೀರೆ. ಶನಿ ಶನಿ ಎನ್ನುತ್ತ ನೀ ಹಾಡೋ ಶನಿ ಮಹಾತ್ಮನ ಮಹಿಮೆಯ ನೀ ನೋಡು. ಶನಿ ಮಹಾತ್ಮನ ಮಹಿಮೆಯ ನೀನೋ. ನಾರಾಯಣ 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 ಅಂತ ಬರ್ತಾ ಇದ್ದಾರೆ. ಗಡ್ಡ ಮೀಸೆಗಳನ್ನು ಬೆಳೆಸಿಕೊಂಡು ಹುಚ್ಚನಂತೆ ದಿಕ್ಕೆಟ್ಟು ಹೋಗುತ್ತಿರುವ ಯಾವ ಸತ್ಯೇಂದ್ರ ಚೋಳ ಮಹಾರಾಜನ ನೋಡಿದ ನಾರದ ಮಹರ್ಷಿ ನಾರಾಯಣ ನಾರಾಯಣ, ಯಾರಿವನು ಈ ರೀತಿಯಾಗಿ ಹೋಗ್ತಾ ಇದ್ದಾರಲ್ಲ, ಯಾರು ನೋಡಲೇಬೇಕು ಅಂತ ಆಕಾಶ ಮಾರ್ಗದಲ್ಲಿ ಹೋಗ್ತಕ್ಕಂಥ ನಾರದ ಮಹರ್ಷಿಗಳು ಭೂಮಿಗಿಳಿದಂಥವರಾಗಿದ್ದಾರೆ. ಮಹಾರಾಜರ ಎದುರಿಗೆ ಪ್ರತ್ಯಕ್ಷವಾದಾಗ ಮಹಾರಾಜ ಕಂಡು ಗಡಿಬಿಡಿಯಿಂದ ಈ ಕೈಗಳನ್ನು ಜೋಡಿಸಿ ನಾರಾಯಣ ನಾರಾಯಣ, ನಮೋ ನಮೋ ಬ್ರಹ್ಮಮಾನಸ ಪುತ್ರ, ನಮೋ ನಮಃ, ದೀರ್ಘ ಆಯುಷ್ಮಾನ್ ಭವ. ಎಲ್ಲೋ ನೋಡಿದ ಅಂತಿದೆ. ನಾನೆಲ್ಲೋ ನೋಡ್ದಾಗಿದೆಯಲ್ಲಪ್ಪ ನಿನ್ನನ್ನು. ಗುರುಗಳೇ, ನೀವದೆಷ್ಟೋ ಸಾರಿ ನನ್ನ ಅರಮನೆಗೆ ಬಂದಾಗ ನಿಮ್ಮ ಪಾದ ಸೇವೆಯನ್ನು ಮಾಡಿ ನಿಮ್ಮನ್ನ ಆದರಿಸಿ ಕಳುಹಿಸಿಕೊಡುತ್ತಿದ್ದ ಸತ್ಯೇಂದ್ರ ಚೋಳ ಮಹಾರಾಜ ಸ್ವಾಮಿ ನಾನು. ನಾರಾಯಣ ನಾರಾಯಣ ನಾರಾಯಣ. ಏನಿಯ ಅಂತಹ ಭವ್ಯವಾದ ಅರಮನೆಯನ್ನ, ಮಂದಿ ಮಾರ್ಬಲ ವಜ್ರ ವೈಡೂರ್ಯ ಧನ ಕನಕ ವಸ್ತು ವಾಹನ ಅಷ್ಟೆಲ್ಲ ತುಂಬಿದ ಪಟ್ಟಣವನ್ನು ನೀನು ಬಿಟ್ಟು ಈ ರೀತಿಯಾಗಿ ಹುಚ್ಚನಂತೆ ದಿಕ್ಕೆಟ್ಟು ಪರದೇಶಿಯಂತೆ ಹೋಗ್ತಾ ಇದೆಯಲ್ಲಪ್ಪ, ಏನಾಗಿದೆ ನಿನಗೆ? ಗುರುಗಳೇ, ಕಲಿಪುರುಷನ ಕಾಟ. ಏನು ಕಲಿಪುರುಷ? ಏನು ಆ ಶನಿದೇವನು ನಿನ್ನನ್ನು ಈ ರೀತಿ ಈಡು ಮಾಡಿದನೆ? ಹೌದು ನಾರದ ಮಹರ್ಷಿಗಳೇ, ಓರ್ವ ಬ್ರಾಹ್ಮಣ ಪುತ್ರನನ್ನ ನಾನು ಜರಿದೆ, ಅವರು ಕೊಟ್ಟರು ಶಾಪ. ಏನಂತ ಕೊಟ್ರಪ್ಪ? ನೀನು ತಿನ್ನುವ ಅನ್ನ ಹುಳುವಾಗಿ ಹೋಗಲಿ ಅಂತ ಶಾಪ. ನಾರಾಯಣ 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 ನಾರಾಯಣ. ಊಟಕ್ಕೆ ಕುಳಿತುಕೊಂಡರೆ ಅನ್ನದಿಂದ ಹುಳು ಬರುತ್ತೆ ಗುರುಗಳೇ. ಊಟ ಮಾಡಿ ಅದೆಷ್ಟೋ ದಿವಸಗಳಾಗೋಯಿತು, ಪಟ್ಟು ಜಲವನ್ನಾಗಲಿ ತುತ್ತನ್ನವನ್ನಾಗಲಿ ತಿನ್ನಲಿಲ್ಲ. ನನಗೆ ಈ ಗತಿ ಬಂದೊದಗಿದೆ ಅಂದರೆ ನಾರಾಯಣ ನಾರಾಯಣ ನಾರಾಯಣ. ಹಾಡಿ ಮಾಡದೆ ಬಿಡುವನಲ್ಲ ಅವನು, ಆಡಿ ಮಾಡದೆ ಬಿಡ್ತಕ್ಕಂಥವನಲ್ಲಪ್ಪ. ಅವನು ಪ್ರವೇಶ ಮಾಡಿದ ಮೇಲೆ ಅಹಂಕಾರವನ್ನು ತೊಲಗಿಸಿ ಸನ್ಮಾರ್ಗಕ್ಕೆ ಬರುವವರೆಗೂ ಅವನು ಬಿಡ್ತಕ್ಕಂಥವನಲ್ಲ. ಗುರುಗಳೇ, ಈ ಬೆನ್ನಿನಲ್ಲಿ ಬೆನ್ನು ಪಣಿ ಅಂತಕ್ಕಂಥ ಗಾಯವಾಗಿದೆ ನೋಡಿ, ನೊಣ ಸೊಳ್ಳೆಗಳು ಕಿತ್ತು ತಿನ್ನುತ್ತಿವೆ. ಬದುಕಬಾರದು ಈ ಜನ್ಮ, ಪ್ರಾಣ ಬಿಟ್ಬಿಡ್ಬೇಕು ಅನ್ಸುತ್ತೆ. ನನ್ನಂಥವರು ಭೂಮಿಗೆ ಭಾರವಾಗಿರಬಾರದು ಸ್ವಾಮಿ ಎಂದಾಗ ನಾರದ ಹೇಳಿದ್ರು, ನೋಡಪ್ಪ, ಆ ಶನಿಮಾತ್ಮ ಕ್ರೂರವಾದಾಗ ನಿನಗೆ ಕೊಟ್ಟಂತ ಕಷ್ಟವೇ ಅತಿಯಾದ ಕಷ್ಟ ಅಂತ ನೀನು ತಿಳ್ಕೋಬೇಡ. ನಿನಗಿಂತಲೂ ಅತಿಶಯವಾದ ಕಷ್ಟವನ್ನು ಪಟ್ಟಂತವರು ಈ ಪ್ರಪಂಚದ ಎಷ್ಟು ಜನ ಇದ್ದಾರೆ. ನಳ, ಹರಿಶ್ಚಂದ್ರ, ಪುರೂರವ, ಮಹಂದಾತ, ಪಾಂಡವರು ಜಗದ್ರಕ್ಷಕನಾದ ಶ್ರೀರಾಮಚಂದ್ರನನ್ನೇ ಬಿಡಲಿಲ್ಲ, ಗುರುಗಳಾದ ಬೃಹಸ್ಪತಾಚಾರ್ಯರನ್ನೇ ಬಿಡಲಿಲ್ಲ. ಒಂದು ಕಾಲು ಜಾವ ನಿನ್ನ ರಾಶಿಗೆ ಬರ್ತೀನಿ ಗುರುಗಳೇ ಅಂತ ಅಂದ. ಈ ಕಾಲು ಜಾವದಲ್ಲಿ ಇವನು ನನ್ನನ್ನು ಏನು ಮಾಡಬಲ್ಲ ಅಂತ ಗುರುಗಳು ಬಂದು ಬಿಡಬೇಕಯ್ಯ ಅಂದ್ರು. ಆ ಕಾಲು ಜಾವದಲ್ಲಿಯೇ ಗುರುಗಳಿಗೆ ಶಿರಚ್ಛೇದನವಾಗ್ತಕ್ಕಂಥ ಸನ್ನಿವೇಶಕ್ಕೆ ತಂದಿಟ್ಟುಬಿಟ್ಟ. ಯಾರು? ಅಂಥ ಪರಮಾತ್ಮ ನಿನ್ನ ಕಷ್ಟವೇ ಅತಿಯಾದ ಕಷ್ಟ ಅಂತ ತಿಳ್ಕೊಬೇಡಪ್ಪ. ನಿನಗಿಂತಲೂ ಕಷ್ಟಪಟ್ಟಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಎಲ್ಲರಿಗಿಂತ ಮಿಗಿಲಾಗಿ ಈ ಕಲಿಯುಗದಲ್ಲಿ ರಾಜ ವಿಕ್ರಮ ಪಟ್ಟಂಥ ಕಷ್ಟವನ್ನ ನಾವು ಲೆಕ್ಕ ಹಾಕಿ ನೋಡೋದಾದ್ರೆ ನಿನಗೆ ಬಂದಿರತಕ್ಕಂಥ ಕಷ್ಟ ಅವನು ಪಟ್ಟಂಥ ಕಷ್ಟದಲ್ಲಿ ಒಂದು ಎಳ್ಳಿನ ಮನೆಯಷ್ಟು ಕೂಡ ಸಮನಲ್ಲ ಮಹಾರಾಜ. ಸತ್ಯೇಂದ್ರ ಚೋಳ ಮಹಾರಾಜ ಹೇಳಿದ, ಗುರುಗಳೇ, ಈ ಕಲಿಯುಗದಲ್ಲಿಯೂ ಕೂಡ ಆ ಪರಮಾತ್ಮ ಆ ವಿಕ್ರಮನನ್ನ ಹಿಡಿದಿದ್ದಾನೆ ಎಂದ ಮೇಲೆ ದಯಮಾಡಿ ಅವನ ಕಥೆಯನ್ನು ನನಗೆ ಹೇಳಿ. ಯಾಕಪ್ಪ ಶನಿ ಪಿಡಿದವರ ಕಥೆಯನ್ನು ಕೇಳಿದ್ಯಾದರೆ ಪರಮಾತ್ಮ ಕ್ರೂರನಾಗಿದ್ದು ತಾನು ಶಾಂತನಾಗ್ತಾನಂತೆ. ಅದಕ್ಕೋಸ್ಕರವಾಗಿ ದಯಮಾಡಿ ಆ ರಾಜ ವಿಕ್ರಮನ ಚರಿತ್ರೆಯನ್ನು ಸಾಂಗೋಪಾಂಗವಾಗಿ ಹೇಳಿ ನನ್ನನ್ನು ಕೃತಾರ್ಥನಾಗಿ ಮಾಡು. ಇತ್ತ ಧ್ಯಾನವೇ ಗಂಧ ಚಿತ್ತವೇ ಅಕ್ಷತೆ ತನು ಮನವನ್ನು ನೈವೇದ್ಯವನ್ನಾಗಿ ಮಾಡಿ ಹಸಿರು ಹುಲ್ಲಿನ ಮೇಲೆ ಕುಳ್ಳಿರಿಸಿದ ರಾಜನಾಗ. ಪದ್ಮಾಸನದ ರೀತಿಯಲ್ಲಿ, ಪದ್ಮಾಸನ ಅಂದ್ರೆ ಎಲ್ಲ ಈ ಯೋಗಾಸನ ಮಾಡ್ತಾರಲ್ಲ ಅವ್ರಿಗೆ ಗೊತ್ತಾಗುತ್ತೆ. ಪದ್ಮಾಸನ ಅಂದ್ರೆ ಬಲಗಾಲ ಹಿಮ್ಮಡಿಯನ್ನು ತೆಗೆದು ಎಡಗಡೆ ತೊಡೆ ಮೇಲಿಟ್ಟು, ಎಡಗಡೆ ಹಿಮ್ಮಡಿಯನ್ನು ತೆಗೆದು ಬಲಗಡೆ ತೊಡೆ ಮೇಲಿಟ್ಟು, ಎದೆಯನ್ನು ಉಬ್ಬಿಸಿ ನೀಳವಾಗಿ ಉಸಿರನ್ನು ಸೇರ್ಬಿಡ್ತಾ ಇದ್ರೆ ಅದು ಸಮಸ್ಥಿತಿಗೆ ಬಂದಾಗ ಅದಕ್ಕೆ ಪದ್ಮಾಸನ ಅಂತ ಹೇಳ್ತಾರೆ. ಯೋಗಿಗಳು, ಋಷಿಗಳು, ಮಹಾಜ್ಞಾನಿಗಳು ಬೇಕಾದಷ್ಟು ಜನ ಆ ಭಗವಂತನನ್ನು ಹೋಲಿಸ್ಕೋಬೇಕಾದ್ರೆ ಆ ರೀತಿಯಲ್ಲಿ ಕುಳಿತುಕೊಳ್ತಾ ಇದ್ರು. ಯಾವ ರೀತಿಯಲ್ಲಿ? ಪದ್ಮಾಸನದ ರೀತಿಯಲ್ಲಿ. ಅಂತಹ ಪದ್ಮಾಸನದ ರೀತಿಯಲ್ಲಿ ಯಾವ ಮಹಾರಾಜನನ್ನು ಕುಳ್ಳಿರಿಸಿ ಈ ರಾಜ ವಿಕ್ರಮನ ಚರಿತ್ರೆಯನ್ನ ಯಾವ ರೀತಿಯಲ್ಲಿ ಹೇಳ್ತಾ ಇದ್ದಾನೆ ಅಂದ್ರೆ.